ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ರುಚಿಕರವಾದ ಬೇಸನ್ ಲಾಡು ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡಕತ್ತೀನಿ. ನೋಡ್ಬೋದು ನೀವು, ಬಾಯಾಗಿಟ್ರೆ ಕರಗ್ತಾವು, ಅಷ್ಟು ಮಸ್ತಾಗ್ತಾವು. ಮತ್ತು ಮಕ್ಕಳಿಗೆ ಈ ಥರ ಮಾಡಿಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಇನ್ನೇನು ಸಾಲು ಸಾಲಾಗಿ ಹಬ್ಬ ಸ್ಟಾರ್ಟ್ ಆಗ್ತಾವು. ಈ ಹಬ್ಬಕ್ಕೆ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕಾಗಲಿ ಗಣೇಶ ಹಬ್ಬಕ್ಕಾಗಲಿ ಮಾಡ್ಕೋಬೋದು. ಈಗ ನಾನು ಕಡ್ಲಿ ಹಿಟ್ಟನ್ನ ತೊಗೊಂಡೀನಿ. ನೋಡ್ಬೋದು, ಈ ಬಟ್ಲದಿಂದ ಒಂದು ಬಟ್ಲ ನಾನು ಕಡ್ಲಿ ಹಿಟ್ಟು ಕರೆಕ್ಟಾಗಿ ಅಳತಿ ಪ್ರಕಾರ ನೋಡಿಕೊಂಡು ನೀವು ಮಾಡ್ಬೋದು. ಫಸ್ಟ್ ಟೈಮ್ ಮಾಡೋಕತ್ರ ನೀವು ನೋಡಿ ಮಾಡಿದ್ರೆ ಕರೆಕ್ಟಾಗೇ ಬರ್ತಾವಂತಲೇ ಹೇಳ್ಬೋದು. ಈಗ ನಾನು ಇದನ್ನು ಸಾಣಿಸ್ಕೊಳಕತ್ತೀನಿ. ಗಂಟು ಏನೂ ಇರಬಾರ್ದು, ಹೀಗಾಗಿ ಹಿಟ್ಟನ್ನೆಲ್ಲ ಸಾಣಿಸ್ಕೋಬೇಕು. ಇದು ಹಸಿ ಕಡ್ಲಿ ಹಿಟ್ಟು ಅಂತೀವಲ್ಲ, ಅದು ಬೇಸನ್ ಹಿಟ್ಟು, ಹಸಿ ಕಡ್ಲಿ ಹಿಟ್ಟು ಅಂತೀವಿ, ಬೇಸನ್ ಹಿಟ್ಟು ಅಂತೀವಿ. ಅದ ಅಳತಿ ಬಟ್ಲಾನ ತೊಗೊಂಡೀನಿ. ಸಕ್ಕರೆನ ಅದ ಬಟ್ಲದಿಂದ ನಾವು ಒಂದು ಬಟ್ಲ ಸಕ್ಕರೆನ ನಾನು ತೊಗೊಂಡೀನಿ. ಈಗ ಯಾರೆಲ್ಲ ಹೊಸದಾಗಿ ಫಸ್ಟ್ ಟೈಮ್ ನೋಡಕತ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿರಿ. ಈಗ ನಾನು ಮಿಕ್ಸರ್ ಜಾರಿಗೆ ಈ ಸಕ್ಕರೆನ ಹಾಕ್ಕೊಳಕತ್ತೀನಿ. ಅಳತಿ ತೋರ್ಸಕತ್ತೀನಿ ನೋಡಿರಿ. ಯಾವ್ದು ಯಾವುದಾದ್ರೂ ನೀವು ಬಟ್ಲ ತೊಗೋಬೋದು, ಆ ಬಟ್ಲದಿಂದನ ಅಳತಿ ಮಾಡ್ಕೋಬೇಕು ಎರಡನ್ನೂ, ಅಂದರೆ ಬೇಸನ್ ಹಿಟ್ಟು ಮತ್ತು ಸಕ್ಕರೆನ ಸೇಮ್ ಕ್ವಾಂಟಿಟಿ ಒಳಗನ ನಾವು ತೊಗೋಬೇಕು. ಬೇಸನ್ ಒಂದು ಬಟ್ಲ ಮತ್ತು ಸಕ್ಕರೆ ಒಂದು ಬಟ್ಲ. ಈಗ ನಾನು ಪೌಡರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು ನೋಡಿರಿ. ಈಗ ಸಣ್ಣಗೆ ಪೌಡ್ರು ಮಾಡ್ಕೊಂಡಿನಿ. ಮತ್ತೀಗ ಏಲಕ್ಕಿನೂ ಸಹಿತ ನಾನು ತೊಗೊಂಡೇನಿ ನೋಡ್ಬೋದು. ಏಲಕ್ಕಿ ಒಂದು ಏಳೆಂಟು ಏಲಕ್ಕಿನ ನಾನು ಈಗ ನೋಡಿರಿ ತೆಗೆದಿಟ್ಕೊಂಡಿನಿ, ಸುಲಿದಿಟ್ಕೊಂಡಿನಿ. ಇದನ್ನು ಕುಟ್ಟಿ ಪುಡಿನ ಅದರೊಳಗೆ ಸೇರಿಸ್ಕೋಬೇಕು. ಕುಟಾಣಿ ಒಳಗೆ ಇದನ್ನು ಸಣ್ಣಗೆ ಪುಡಿ ಮಾಡಿಕೊಂಡು ಸಕ್ಕರೆ ಒಳಗೆ ಸೇರಿಸ್ಕೊಳಣ್ರಿ. ಇದಕ್ಕೆ ತುಪ್ಪ ಮೇನಾಗಿ ಬೇಕು. ಈಗ ನಾನು ತುಪ್ಪ ಅತಿ ಭಾಳನೂ ಹಾಕ್ಕೋಬೇಡ್ರಿ, ಸರಿ ಬರೋದಿಲ್ಲ. ಹೀಗಾಗಿ ಈಗ ನಾನು ಒಂದು ಎರಡು ಚಮಚ ದೊಡ್ಡ ಚ ಈ ಚಮಚದಿಂದ ಎರಡು ಚಮಚನ ತುಪ್ಪ ಹಾಕ್ಕೊಂಡಿನಿ. ಇಷ್ಟ ಆದ್ರೆ ಸಾಕು. ಬೇಕು ಅಂದ್ರೆ ಮತ್ತೆ ನಾವು ನಡುವು ಸೇರಿಸ್ಕೊತ ಹೋಗೋಣ್ರಿ. ಈಗ ನಾನು ಸಾಣಿಸಿಟ್ಕೊಂಡಿದ್ನಲ್ಲ ಆ ಹಿಟ್ಟನ್ನು, ಬೇಸನ್ ಹಿಟ್ಟು, ಹಸಿ ಕಡ್ಲಿ ಹಿಟ್ಟು ಅಂತೀವಲ್ಲ, ಅದನ್ನು ಇದ್ರೊಳಗೆ ಆ್ಯಡ್ ಮಾಡ್ಕೊಳ್ಳೋಣ್ರಿ. ಈಗ ಸ್ವಲ್ಪ ನಾವು ಸ್ಪೂನಿಂದರ ಅಥವಾ ಬಟ್ಲ ಸಹಾಯದಿಂದ ನಾವು ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡು ಇದನ್ನು ಹುರಿಬೇಕು. ಒಮ್ಮೆಗೆ ಭಾಳ ಹಾಕ್ಕೊಂಡ್ರೆ ಹುರಿಯೋಕ್ಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ಇದನ್ನು ನೋಡ್ಬೋದು. ಕಡಿಮೆ ಅನ್ನಿಸ್ತಂದ್ರೆ ತುಪ್ಪ ಆ್ಯಡ್ ಮಾಡ್ಕೊಳ್ರಿ, ಅತಿ ತುಪ್ಪ ಹಾಕ್ಕೋಬಾರ್ದು. ಇದು ಕೆಂಪಾಗೋವರೆಗೂ ಹುರಿಬೇಕು. ಈ ಬೇಸನ್ ಲಾಡು ಮಾಡೋಕೆ ಭಾಳ ಪೇಷನ್ಸ್ ಬೇಕು, ಯಾಕಂತಂದ್ರೆ ಒಂದು ಸ್ವಲ್ಪ ಹುರಿಯೋಕೆ ಟೈಮ್ ಬೇಕಾಗುತ್ತೆ. ಅದಕ್ಕೆ ನಿಧಾನಕ್ಕೆ ತಾಳ್ಮೆಯಿಂದ ಹುರಿಬೇಕಿದ್ನ.
ಅಂದ್ರೆ ಹಸಿ ಸ್ಮೆಲ್ ಎಲ್ಲ ಹೋಗಬೇಕು, ಇಲ್ಲ ಅಂದ್ರೆ ಉಂಡೆ ಚಲೋನ ಬರೋದಿಲ್ಲ. ಅದಕ್ಕೆ ಸಣ್ಣ ಉರಿ ಒಳಗನ ನಾವು ಇದನ್ನು ಹುರಿತಾ ಹೋಗಬೇಕು. ಇದು ಕಲರ್ ಎಲ್ಲ ಚೇಂಜ್ ಆಕತಿ ಮತ್ತು ಪರಿಮಳ ಬರ್ತೈತಿ. ಚಲೋತ್ನಾಗ ಹುರಿದ ಮೇಲೆ ಪರಿಮಳ ಬರ್ತೈತಿ ನೋಡ್ರಿ. ಆವಾಗ ಇದು ಚಲೋತ್ನಾಗೆ ಆಗೈತಿ ಅಂತ ಅರ್ಥ ನೋಡ್ರಿ. ಒಂದು ಅರ್ಧ ತಾಸಿನ ಮೇಲೇನೆ ಬೇಕಂತನೇ ಹೇಳ್ಬೋದು. ಟೈಮ್ ಭಾಳ ತೊಗೊತೈತಿ ಇದು ಹುರಿಯಾಕ. ಆಮೇಲೆ ಮಾಡೋದು ಈಸಿ, ಹುರಿಯಾಕನ ಟೈಮ್ ತೊಗೊತೈತಿ. ಈಗ ನೋಡ್ರಿ ಇಷ್ಟಾದ್ರೆ ಸಾಕು. ಈ ಥರ ಕಲರ್ ಬರಬೇಕದು, ಅಂದ್ರೆ ಚಲೋತ್ನಾಗಿ ಹುರಿದೈತಿ ಅಂತನ ಅರ್ಥ. ಈಗ ಒಂದು ಸ್ವಲ್ಪ ಗಂಟು ಗಂಟು ಆಗೈತಲ್ಲ, ಇದೆಲ್ಲ ಇದ್ರೆ ಲಾಡು ಚಲೋ ಬರೋದಿಲ್ಲ, ಅದಕ್ಕೆ ಬಾಯಾಗೆಲ್ಲ ಸಿಗ್ತಾ ಇರ್ತೈತಿ. ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಿಡೋಣ್ರಿ, ಅಂದ್ರೆ ಸಾಫ್ಟಾಗಿ ಬರ್ತೈತಿ. ಇದು ಟಿಪ್ಸ್ ಅಂತಲೇ ಹೇಳ್ಬೋದು ನಿಮ್ಗೆ. ಈಗ ಏಲಕ್ಕಿ ಪೌಡ್ರನ್ನ ಕುಟ್ಟಿಟ್ಕೊಂಡಿದ್ನೆಲ್ಲ ಅದನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳಣ್ರಿ. ಆ್ಯಡ್ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ಮತ್ತೊಮ್ಮೆ ಸಣ್ಣಗೆ ಮಾಡ್ಕೊಂಬಿಡೋಣ್ರಿ. ಅಂದ್ರೆ ಒಂದು ಗಂಟೆ ಇರೋದಿಲ್ಲ. ಇದು ಟಿಪ್ಸ್ ಅಂತಲೇ ತಿಳ್ಕೊಳ್ರಿ. ಈ ಟಿಪ್ಸು ಉಪಯೋಗಿಸ್ಕೊಂಡು ನೀವು ಮಾಡಿದ್ರೆ ಉಂಡೆ ಮಸ್ತ್ ಆಗ್ತಾವು. ಈಗ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿನಿ. ಈಗ ನೋಡ್ಬೋದು ಮಿಕ್ಸರ್ ಮಾಡ್ಕೊಂಡು ಬಂದೆ, ಎಷ್ಟು ಚೆಂದಾಗೈತೆ ನೋಡ್ಬೋದು ನೀವು. ಈಗ ನಾನು ಮರಕ್ಕೆ ತಕ್ಕೊಳಕತ್ತೇನೆ ನೋಡ್ರಿ. ಭಾಳ ನೈಸ್ ಆಗ್ತೈತಿ ಈ ಥರ ಮಾಡೋದ್ರಿಂದ. ಯಾರೆಲ್ಲ ಹೊಸದಾಗಿ ಅದನ್ನು ನೋಡಾಕತ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಎಲ್ಲ ರೆಸಿಪೀಸ್ನ ನಾನು ಮಾಡಿ ತೋರಿಸ್ತೀನಿ ನನ್ನ ಚಾನಲ್ನಾಗ. ವಾಚ್ ಮಾಡಿಲ್ಲ ಅಂದ್ರೆ ನೋಡ್ಕೊಂಡು ಬರ್ರಿ. ತುಂಬ ಚೆನ್ನಾಗಿ ಮಾಡಿರಿ ಅಂತಲೂ ಹೇಳಿರಿ. ಕೆಂಪು ಚಟ್ನಿ ಆಗಲಿ, ಬೆಳ್ಳುಳ್ಳಿ ಚಟ್ನಿ ಆಗಲಿ, ಬೇರೆ ಬೇರೆ ರೆಸಿಪೀಸ್ನ ನಾನು ಮಾಡಿ ತೋರಿಸಿದ್ದೇನೆ. ಪೆಟ್ಟಿಗೇರಿ ಚಟ್ನಿ ಈ ಥರ ಎಲ್ಲರೂ ಇಷ್ಟಪಟ್ಟಾರ. ಹೀಗಾಗಿ ಈಗ ನೋಡಿರಿ, ನಾನು ಇದನ್ನೆಲ್ಲ ನಾನು ಒಡ್ಕೊಂಡು ನೀಟಾಗಿ ಮಾಡ್ಕೊಳಕತ್ತೀನಿ ಈಗ. ಆಮೇಲೆ ಇದಕ್ಕೆ ನಾವು ಪುಡಿ ಮಾಡಿರೋಂತಹ ಸಕ್ಕರೆನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಹೋಗೋಣ. ಒಮ್ಮೆಗೆ ಎಲ್ಲನೂ ಜಾಸ್ತಿ ಹಾಕ್ಕೋಬೇಡ್ರಿ. ಈ ಥರ ನಾವು ಸ್ವಲ್ಪ ಸ್ವಲ್ಪನ ಮಿಕ್ಸ್ ಮಾಡ್ಕೊತ ಹೋಗೋಣ. ಈಗ ನಾ ತೋರ್ಸಾಕತ್ತೀನಲ್ಲ, ಇದೇ ಥರನ ಇದನ್ನು ಗಂಟಿದ್ರೆ ಒಡ್ಕೊತ ಈ ಥರ ಮಾಡ್ಕೊ ಮಿಕ್ಸ್ ಮಾಡ್ಕೊತ ಹೋಗಬೇಕು ಸಕ್ಕರೆ ಪುಡಿ ಮತ್ತಿದು. ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳಕತ್ತೀನಿ ನೋಡ್ಬೋದು. ಸಕ್ಕರೆ ಪೌಡರ್ ಇದು ಎಲ್ಲನೂ ಒಂದಕ್ಕೊಂದು ಹೊಂದ್ಕೊಳಂಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚಲೋತ್ನಾಗಿ. ಈ ಥರನೇ ಇರ್ಬೇಕು ನೋಡ್ರಿ. ಅತೀ ತುಪ್ಪ ಹಾಕ್ಕೊಂಡ್ರಿ ಅಂದ್ರೆ ಮೆತ್ತಗಾಗ್ಬಿಡ್ತಾವು, ಉಂಡೆ ಕಟ್ಟೋಕ್ಕಾಗೋದಿಲ್ಲ, ಅಷ್ಟೊಂದು ಚಲೋ ಬರೋದಿಲ್ಲ.
ಈಗ ಎಲ್ಲನೂ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೀವಿ. ಈಗ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ಉಂಡೆ ಅದಕ್ಕೆ ಬರಬೇಕಲ್ಲ, ಅದಕ್ಕೆ ಇದಕ್ಕೆ ತುಪ್ಪ ಹಾಕ್ಕೋಬೇಕು. ಸ್ವಲ್ಪ ಒಂದು ಎರಡು ಚಮಚ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಉಂಡೆ ಮಾಡೋಕೆ ಈ ಹಿಟ್ಟು ರೆಡಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಮಾಡ್ಕೊಂಡ್ವಿ ನೋಡಿರಿ, ರೆಡಿ ಆಯಿತು. ಈಗ ನಾವು ಎಷ್ಟು ಸೈಜು ಬೇಕು ನೀವು ಮಾಡ್ಕೋಬೋದು ಇದನ್ನ ಉಂಡಿನ. ಸಣ್ಣದು ಬೇಕಂದ್ರೆ ಸಣ್ಣದು, ಮೀಡಿಯಮ್ ಬೇಕಂದ್ರೆ ಮೀಡಿಯಮ್ಮು, ದೊಡ್ಡದು ಬೇಕಂದ್ರೆ ದೊಡ್ಡದು. ಇಷ್ಟು ನಾನು ಮೀಡಿಯಮ್ ಸೈಜು ನಾನು ಉಂಡೆ ಮಾಡ್ತಾ ಇದ್ದೇನೆ ನೋಡ್ಬೋದು. ಇಷ್ಟಾದ್ರೆ ಸಾಕಾಗುತ್ತೆ. ಮಕ್ಕಳು ಇಲ್ಲಾಂದ್ರೆ ದೊಡ್ಡ ಕಟ್ಟಿದ್ರೆ ಬಿಟ್ಬಿಡ್ತಾರೆ. ಅದ್ರ ಸಂಬಂಧ ಆಟ ಆಡ್ಕೊಂತ ಇಷ್ಟು ಸಣ್ಣ ಆದ್ರೆ ಸಾಕು. ಇವು ಆರಿಂದ ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಾವು. ಆರಾಕ್ ಬಿಟ್ಟಿದ್ವಿ ನೋಡಿರಿ, ಈಗ ಗಟ್ಟಿ ಆಗ್ಯಾವು, ಎಷ್ಟು ಮಸ್ತಾಗಿ ಬಂದವು. ಒಂದು ಸಾರಿ ಈ ಥರ ಬೇಸನ್ ಉಂಡೆ ಮಾಡಿ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಮಕ್ಳಿಗೆ ಮತ್ತು ದೊಡ್ಡೋರು ಎಲ್ಲರೂ ಇಷ್ಟಪಡೋಂತಹ ಈ ಬೇಸನ್ ಲಾಡು ಒಮ್ಮೆ ಮಾಡಿ ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಆದಷ್ಟು ನನ್ನ ವಿಡಿಯೋಸ್ನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿರಿ. ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತಾವ. ಮತ್ತೊಮ್ಮೆ ನಾವು ರೌಂಡಾಗಿ ಮಾಡಿ ಇಡಾಕತ್ತೀವಿ. ಆರಿಂದ ಈ ಥರ ಮತ್ತೆ ರೌಂಡ್ ಮಾಡಿ ಇಟ್ರೆ ಒಂದು ಬಾಕ್ಸ್ನಾಗ ಹಾಕಿ ಆರಾಮ್ಸೆ ನೀವು ಟೆನ್ ಡೇಸ್ವರೆಗೂ ನೀವು ತಿನ್ಬೋದು ಇದನ್ನ ಇಟ್ಟು. ಬಹಳ ದಿನ ಇಡೋದು ಬೇಡ, ಫ್ರೆಶ್ ಆಗಿನ ಮಾಡಿಕೊಂಡು ತಿನ್ನಬೇಕು. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ.